ಹಾಯ್ ಹಲೋ ನಮಸ್ತೆ ಗೆಳೆಯರು, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಏನಪ್ಪ ಮಾಹಿತಿ ಕೊಡೋಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಟೊಮೊಟೊ ಬೆಳೆದಲ್ಲಿ ಮತ್ತೆ ಟೊಮೊಟೊ ಮಾಡಿದ್ರೆ ಬೆಳೆ ಅಷ್ಟೊಂದು ನೀಟಾಗಿ ಬರೋದಿಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೆ ವಿರುದ್ಧವಾಗಿ ಇಲ್ಲೊಂದು ತೋಟನ ಗಮನಿಸಿದ್ರೆ, ಸೊ ರೈತರು ಇದ್ರ ಬಗ್ಗೆ ಎಲ್ಲ ಒಟ್ಟಾರೆ ಮಾಹಿತಿ ಕೊಟ್ಟಿರ್ತಾರೆ. ಸೊ ಆ ವಿಡಿಯೋ ಮುಂದೆ ಬರ್ತದೆ, ನಾವು ಗಮನಿಸ್ಬೋದು. ಇದು ಬಂದು ಆಲ್ರೆಡಿ ನಾಟಿ ಟೊಮೊಟೊ ಬೆಳೆದಿರುವಂಥ ಲ್ಯಾಂಡಲ್ಲೇ ಮತ್ತೆ ನಾಟಿ ಟೊಮೊಟೊನ ಸೋಯಿಂಗ್ ಅನ್ನೋದನ್ನ ಮಾಡಿರ್ತಾರೆ. ಇನ್ನು ಪ್ರಮುಖವಾದ ಅಂಶ ಏನಂತ ಹೇಳಿದ್ರೆ, ವೈರಸ್ ನಿಯಂತ್ರಣಕ್ಕೆ ಇವ್ರು ತಗೊಂಡಿರುವಂಥ ಕ್ರಮಗಳು ಬಂದು ಒಂದು ಆರ್ಗ್ಯಾನಿಕ್ ಅಂದ್ರೆ ಹರ್ಬಲ್ ಪ್ರಾಡಕ್ಟ್ಸ್ನ ಬಳಕೆ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅದು ವಿಡಿಯೋದಲ್ಲಿ ಮುಂದೆ ಬರುತ್ತೆ, ಅದನ್ನು ನೀವು ಗಮನಿಸ್ಬೋದು. ಮತ್ತೆ ವೈರಸ್ ಲಕ್ಷಣಗಳು, ಯಾವುದೇ ರೀತಿಯಾದ ವೈರಸ್ ಲಕ್ಷಣ ಈ ಒಂದು ಫ್ಲಾಟ್ ಅಲ್ಲಿ ನಮ್ಗೆ ಈಗ ಕಾಣಿಸ್ತಿಲ್ಲ ಸ್ನೇಹಿತರೆ. ಇನ್ನಷ್ಟು ಮಾಹಿತಿಗಳನ್ನ ಬಂದು ರೈತರ ಕಡೆಯಿಂದ ತಗೋಣ. ಯಾಕಂತ ಹೇಳಿದ್ರೆ ನಾವ್ ಹೇಳಿದ್ರೆ ನೀವು ನಂಬಲ್ಲ, ರೈತರೇ ಹೇಳಿದ್ರೆ ನಂಬೋದು. ಸೊ ಅದಕ್ಕೆ ಬನ್ನಿ ವಿಡಿಯೋಗೆ ಹೋಗೋಣ. ಸರ್ ನಮಸ್ಕಾರ ಸರ್.
ಹಾಂ ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು ಮತ್ತೆ ನಿಮ್ಮ ಊರು ಸರ್?
ಲೋಕೇಶ್ ಅಂತೇಳಿ, ನಾಗಾಪುರ ನಮ್ಮದು.
ಹಾಂ, ನಾಗಪುರ ಸರ್, ಮಾಲೂರು ತಾಲೂಕು.
ಹ್ಞೂ, ಮಾಲೂರು ತಾಲೂಕು.
ಸರ್ ನೀವು ಎಷ್ಟು ವರ್ಷಗಳಿಂದ ಈ ಒಂದು ಟೊಮೊಟೊ ಕೃಷಿನ ಮಾಡ್ತಾ ಇರ್ತೀರಾ ಸರ್?
ಟಮಾಟೊ ಕೃಷಿ ನಾವು ನಾವು ಅಪ್ಪನವ್ರ ಕಾಲದಿಂದ ಮಾಡ್ತಾನೆ, ನಾವು ಇವಾಗ ಮಾಡ್ತಾನೆ ಇದ್ರಿ, ಕಂಟಿನ್ಯೂ ಮಾಡ್ತಾಯಿದ್ರಿ ಕಂಟಿನ್ಯೂ ಮಾಡ್ತಾಯಿದ್ರಿ.
ನೀವು ಕಂಟಿನ್ಯೂ ಮಾಡ್ತಾ ಇದ್ದೀರಾ? ಹಾಂ ಸರ್, ನಾನು ಈಗ ಬೇರೆ ಅಂದರೆ ಟೊಮೊಟೊ ಕೃಷಿ ಎಲ್ಲರೂ ಮಾಡ್ತಾರೆ.
ಹ್ಞೂ
ಈಗ ಟೊಮೊಟೊದಲ್ಲೇ ಮತ್ತೆ ಟೊಮೊಟೊ ಮಾಡ್ಬೇಕಂತ ಹೇಳಿದ್ರೆ ರೈತರಿಗೆ ಒಂದೆಲ್ಲ ಒಂದು ತಲೆನಲ್ಲಿ ಒಂದು ಯೋಚನೆ ಓಡ್ತಾ ಇರುತ್ತೆ.
ಹ್ಞೂ
ಹಾಕಿದ ಬೆಳೆನೇ ಹಾಕಿದ್ರೆ ಬೆಳೆ ಆಗಲ್ಲ ಅಂತಾರೆ, ಮತ್ತೆ ರೋಗ ಲಕ್ಷಣಗಳು ಜಾಸ್ತಿ ಇರ್ತದೆ ಅಂತಾರೆ, ಮತ್ತೆ ಗಿಡದ ಬೆಳವಣಿಗೆನೂ ಕುಂಠಿತವಾಗಿರ್ತದೆ ಅಂತಾರೆ.
ಹ್ಞೂ
ಸೊ ಇದಕ್ಕೆಲ್ಲ ವಿರುದ್ಧವಾಗಿ ಏನಿದೆ ನಿಮ್ಮ ಒಂದು ಕ್ರಾಪ್ ಇದೆ ಸರ್?
ನಾವು ಹೋದ ವರ್ಷನೂ ಮಾಡಿದ್ದೆ ಹೋದ ವರ್ಷನೂ ಮಾಡಿದ್ದೆ ಎರಡು ಸಲ.
ಸೊ ಇದಕ್ಕೆ ಹಾ
ಯಾವಾಗ ಚೆನ್ನಾಗಿತ್ತು, ಇವಾಗ ಎರಡು ಸಲ ಮಾಡಿದ್ನಿ, ಇವಾಗ ಚೆನ್ನಾಗೈತೆ.
ಹಾ
ಪಕ್ಕದಲ್ಲಿ ಅಕ್ಕಪಕ್ಕ ಹಳೆ ಗಿಡ ಇರಬಾರ್ದು, ಚೆನ್ನಾಗತ್ತದೆ.
ಹಳೆ ಗಿಡ ಇರಬಾರ್ದು, ಮುಖ್ಯವಾದ ಪಾಯಿಂಟ್.
ಹಳೆ ಗಿಡ ಇದ್ದರೆ ಬಾಧೆ.
ಹಾ
ಔಷಧಿಗಳು ಕರೆಕ್ಟಾಗಿ ಹೊಡ್ಕೊಂಡ್ರೆ ಟೈಮ್ ಟು ಟೈಮು ಕರೆಕ್ಟಾಗಿ ಆಗ್ತದೆ.
ಸರಿ ಸರ್, ಓಕೆ. ಇದೆಲ್ಲ ಒಂದು ಇದಾಯ್ತು ಸರ್.
ಹಾಂ
ಈಗ ಮೊದಲನೇದಾಗಿ ಎಲ್ಲರೂ ಒಂದು ಸೀಡ್ಸ್ ಹೈಬ್ರಿಡ್ ನಾಟಿ ಮಾಡಿದ್ಮೇಲೆ ನಾಟಿ ಮಾಡ್ತಾರೆ.
ಹ್ಞೂ ಹ್ಞೂ
ನಾಟಿ ನಾ ಮಾಡಿದ್ರೆ ಆ ಫೀಲ್ಡ್ ಅಲ್ಲಿ ಮತ್ತೆ ಹೈಬ್ರಿಡ್ ಮಾಡ್ತಾರೆ. ಸರ್ ನಿಮ್ದು ಯಾವ ರೀತಿ ಇದೆ ಸರ್?
ಮೊದಲು ನಾವು ಮೊದಲು ನಾಟಿನೇ, ಇವಾಗ ನಾಟಿನೇ.
ಮೊದಲು ನಾಟಿ ಮಾಡಿ ಇವಾಗೂ ನಾಟಿನೇ ಮಾಡಿದ್ದೀರಾ ಸರ್?
ಮೊದಲು ನಾಟಿನೇ, ಇವಾಗ ನಾಟಿನೇ. ಹ್ಞೂ.
ಯಾವುದು ಇದಕ್ಕೆ ಮುಂದಿನ ತಳಿ ಯಾವ್ದು ಅಂತ ಹೇಳ್ತೀರಾ?
ಮುಂದಿನ ತಳಿ ಸ ಇದು ಸಾಂಬಾರು ಮಾಡಿದರೆ ಆ ವೆರೈಟಿ ಗೊತ್ತಿಲ್ಲ.
ಅದೇ ಸರ್, ಯಾವ ವೆರೈಟಿ?
ಇದು ನಾಟಿನೇ, ಅದು ಸಾಂಬಾರು ಮಾಡಿದ್ದು, ಜಾತಿ ಕಂಪ್ನಿ ಗೊತ್ತಿಲ್ಲ ಅದು.
ಹಾ
ಇದು ಇದು ಬಂದು ಸಲಾರ್ ಅಂತೇಳಿ ಇದು.
ಹಾ ಸ್ನೇಹಿತರೆ, ಸಲಾರ್ ಅನ್ನೋ ತಳಿ ಬಗ್ಗೆ ನಂದು ಕೆಲವೊಬ್ಬರು ಮಾಹಿತಿಗಳನ್ನ ಕೇಳಿದ್ರಿ ನನ್ನ ಕಾಮೆಂಟ್ಸ್ ಅಲ್ಲಿ ಮತ್ತೆ ವೈಯಕ್ತಿಕವಾಗಿ. ಸೊ ಸಲಾರ್ ಅನ್ನೋ ವೆರೈಟಿ ನೋಡಿ ಈ ರೀತಿಯಲ್ಲಿ ಇದೆ ಸ್ನೇಹಿತರೆ. ಗಿಡ ನೀವು ಗಮನಿಸ್ತಾ ಇರ್ಬೋದು. ಸಾರ್ ನಿಂತ್ಕೊಂಡಿದ್ದಾರೆ. ಈಗ ಆಲ್ಮೋಸ್ಟ್ ಒಂದು three and half four feets ವರೆಗೂ ಗಿಡದ ಬೆಳವಣಿಗೆ ಅನ್ನೋದಿದೆ. ಸೊ ಇನ್ನ ಇದನ್ನ ಕಟ್ಟಿಲ್ಲ, ಕಟ್ಟಿದ್ರೆ ಇನ್ನ ಒಂದ್ ಸ್ವಲ್ಪ ಹೈಟಿಗೆ ಬರುತ್ತೆ, ನಾಳೆ ಬರ್ತಾರೆ.
ನಾಳೆ ನಾಳೆ ಕಟ್ಟಕ್ಕೆ ಬರ್ದಾಗ ಕಟ್ಟುತ್ತಾರೆ. ಹ್ಞೂ.
ಸರಿ ಅಣ್ಣ, ಈಗ ಫಸ್ಟ್ ಒಂದು ನೆಲದ ತಯಾರಿ ಪ್ರಮುಖ ಪಾತ್ರ ವಹಿಸುತ್ತೆ. ಟೊಮೊಟೊ ಬೆಳೆಗೆ ತಾಕತ್ತಾಗಿರ್ಬೇಕು ನೆಲ ಅಂತ ಹೇಳ್ತಾರೆ.
ಮೊದ್ಲು ಮೊದಲು ತಾಕತ್ತು ಮಾಡಿದರೆ ಮೊದಲು ಬೆಡ್ಕ ಫಸ್ಟ್ ಬೆಡ್ ಫಸ್ಟ್ ಬೆಡ್ಗೆ ಕೋಳಿಗೊಬ್ಬರ ಹೊಡೆದಿದ್ರೆ, ಆಮೇಲೆ ಸ್ವಲ್ಪ ಹಿಂಡಿಗಳು ಗೊ ಇದು ವಿರಾಟ ಅಂತೇಳಿ ಗೊಬ್ಬರ ಬರ್ತದೆ, ವಿರಾಟ ಅಂತೇಳಿ ಆ ಗೊಬ್ಬರ ಅದೆಲ್ಲ ಹಾಕಿ ಮೇಲೆ ಇದು ಬೆಡ್ ಹೊಡೆದೆಲ್ಲ ಮಾಡಿದರೆ ಅದು ಸ್ವಲ್ಪ ತಾಕತ್ತಿದ್ದದು.
ನೀವೆಲ್ಲ ಏನು ನೆಲದ ತಯಾರಿಗೆ ಏನೆಲ್ಲ ಮಾಡ್ತೀರಾ ಸರ್? ಅದೇ ಸರ್, ಏನೇನು ಏನೆಲ್ಲ ಗೊಬ್ಬರಗಳು ಕೊಡ್ತೀರಾ? ಮೂಟೆಗಳು. ಹಾ ಹ್ಮ್
ನಾವು ಸ್ವಲ್ಪ ಒಂದು ಏಳು ಮೂಟೆ ಗೊಬ್ಬರ ಗಾತಕ್ಕೆ ಹಾಕೊಂಡು ಗಿಡಕ್ಕೆ ಸೆಂಟ್ರ್ ಹಾಕಿದರೆ ಗಾತಲು ಹಾಕೊಂಡು ಹಾಕಿ
ಹ್ಮ್ ಹ್ಮ್ ಹಾ, ಅಂದ್ರೆ ಹಳೆ ಓಲೆಗಳಲ್ಲಿ ಗಾತ ಹಾಕಿ.
ಹಳೆ ಹೊಲಗಳಲ್ಲಿ ಗಾತಲು ಹಾಕೊಂಡು ಗೊಬ್ಬರ ಹಾಕಿದ್ರು, ಒಂದು ಏಳು ಮೂಟೆ ಗೊಬ್ಬರ ಕೊಟ್ಟಿದ್ದೀರಿ, ಕಾಂಪ್ಲೆಕ್ಸ್ ಗೊಬ್ಬರ.
ಹಾ,
ಮತ್ತು ಆಮೇಲೆ ದ ಇದು ನ್ಯೂಟ್ರಿಯನ್ಸು ಡ್ರಿಪ್ ಗೊಬ್ಬರ ಟ್ವೆಲ್ ಸಿಕ್ಸ್ಟಿ ಒನ್ ಅದು ಬಿಡ್ತಾ ಇರ್ತೀರಿ, ಅದೆಲ್ಲ ಕೊಡ್ತಾ ಇರ್ತೀರಿ.
ಅದೆಲ್ಲ ಕೊಡ್ತಾ ಇರ್ತೀರಾ ಸರ್. ಈಗ ಸಸ್ಯ ಇದು ಸಾಲಿಂದ ಸಾಲಿಗೆ ಅಂತರಗಳು ನೋಡೋದಾದ್ರೆ ಎಷ್ಟಿರ್ಬೋದು ಸರ್?
ಸಾಲಿಂಗ ಸಾಲಕ್ಕೆ ಒಂದು ಕ ನಾಲ್ಕೂವರೆನಿಂದ ಐದು ಅಡಿ ಬರುತ್ತೆ, ಐದು ಅಡಿ ಬರುತ್ತೆ.
ಐದು ಅಡಿ ಬರುತ್ತೆ. ಸೊ ಇವಾಗ ಬಂದು ನೀವು ಕಟ್ಟಲಿಲ್ಲ ಅಂತ ಹೇಳಿದ್ರೆ ಔಷಧಿ ಹೊಡೆಯೋದಕ್ಕೆ ಓಡಾಡೋದಕ್ಕೆಲ್ಲ ಸ್ವಲ್ಪ ತೊಂದರೆ ಆಗುತ್ತೆ.
ಹಾಂ ಹಾಂ ಇಲ್ಲ ಇಲ್ಲ, ಕಟ್ಟಿದ್ರೇ ಚೆನ್ನಾಗಿರೋದು.
ಹ್ಮ್ ಮತ್ತೆ ಸಸಿಯಿಂದ ಸಸಿಗೆ ಅಂತರ ಎಷ್ಟು ಕೊಡ್ತೀರಾ ಸರ್?
ಸಸಿಯಿಂದ ಸಸಿಗೆ ಒಂದು ಮುಕ್ಕಾಲು ಅಡಿ ಎರಡು ಅಡಿ ಇರಬೇಕು ಸರ್.
ಎರಡು ಅಡಿ ಇರಲೇಬೇಕು.
ಹಾಂ, ಒಂದು ಮುಕ್ಕಾಲು ಅಡಿ ಒಂದೂವರೆ ಅಡಿ ಮೇಲೆ ಇರಬೇಕು. ಒಬ್ಬೊಬ್ಬರ
ಈಗ ಕೆಲವೊಬ್ರು ಏನ್ ಮಾಡ್ತಾರೆ, ಸಸಿ ಜಾಸ್ತಿ ಕುಳಿಸ್ಬಿಟ್ರೆ ಅಧಿಕ ಇಳುವರಿ ಬರ್ತದೆ ಅಂತ ಹೇಳ್ತಾರೆ.
ಎಕರೆ ಎಕರೆಗೆ ನಾಲ್ಕು ಸಾವಿರ ಅಷ್ಟೇ ಸರ್ ಉಳ್ಬೇಕು.
ಹಾ ಸರ್, ಅಲ್ಲ ಕೆಲವೊಬ್ರು ಏನ್ ಯೋಚನೆ ಮಾಡ್ತಾರೆ, ಸಸಿಗಳು ಜಾಸ್ತಿ ಹಾಕ್ಬಿಟ್ರೆ ಈಲ್ಡ್ ಜಾಸ್ತಿ ಬರ್ತದೆ ಅಂತಾರೆ, ನಿಜನಾ?
ಹಾಂ, ಅಲ್ಲ ಅದು ಜಾಸ್ತಿ ಹಾಕ್ದ ಜಾಸ್ತಿ ಹಾಕ್ದಷ್ಟು ಗಿಡ ಒತ್ತಡಿ ಆಗಿ ಹೂವು ಇದು ಹೂವು ಡ್ರಾಪ್ ಆಗ್ತದೆ ಸರ್, ಅದು ಡ್ರಾಪ್ ಆಗುತ್ತೆ.
ಡ್ರಾಪ್ ಆಗ್ಬಿಡ್ತದೆ. ಓಕೆ ಸರ್, ಇದೆಲ್ಲ ಒಂದು ಮಾಹಿತಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ ಸರ್. ಮತ್ತೆ ಆ, ಈಗ ವೈರಸ್ ಲಕ್ಷಣಗಳು ಯಾವುದೇ ರೀತಿಯಾದ ಲಕ್ಷಣ ಇದರಲ್ಲಿ ಕಾಣಿಸ್ತಾ ಇಲ್ಲ ಸರ್.
ಹ್ಞೂ
ಇದು ವೆರೈಟಿಗೆ ಸಂಬಂಧಪಟ್ಟಿರೋದಾ ಅಥವಾ ನೀವು ಯಾವ್ದಾದ್ರು ಔಷಧಿಗಳನ್ನ ಪರ್ಟಿಕ್ಯುಲರ್ ಆಗಿ ಯೂಸ್ ಮಾಡಿ ಏನಾದರೂ ಈ ರೀತಿ ಬೆಳೆ ಮಾಡಿದ್ದೀರಾ ಸರ್?
ಸರ್, ಔಷಧಿಗಳ ಮೇಲೆ ಡಿಪೆಂಡ್ ಸರ್. ವೆರೈಟಿಗಳಿಂದ ಏನಿಲ್ಲ, ವೆರೈಟಿಗಳು ಎಲ್ಲ ಕಡೆ ಬೇರೆ ಕಡೆ ಎಲ್ಲ ವೈರಸ್ ಬಂದೈತೆ.
ಇದು ಈ ವೆರೈಟಿಗೆ ವೈರಸ್ ಬಂದಿರೋದು ಇದೆಯಾ ಸರ್?
ಈ ಈ ವೆರೈಟಿ ಗೊತ್ತಿಲ್ಲ ಸರ್, ಯಾರು ಹಾಕಿದಾರೆ ನೋಡಿಲ್ಲ ನಾವು.
ಸಲಾರ್ ಅನ್ನೋದು ನಮ್ಮ ಕಡೆ ಬಂದು ನಾನು ಇಷ್ಟು ದಿನ ಸುಮಾರು ಟೊಮೊಟೊ ಬಗ್ಗೆ ವಿಡಿಯೋಗಳು ಮಾಡಿರ್ತೀನಿ, ಬಟ್ ಸಲಾರ್ ಮಾಡ್ತಾ ಇರೋದು ಇದೆ ನಾನು ಮೊದಲನೇ time sir.
ಹ್ಞೂ ಹ್ಞೂ
So okay sir, ಈಗ ನೀವು ಹೇಳಿದ್ರಿ ಔಷಧಿಗಳು ಇದೆಲ್ಲ ಒಟ್ಟಾರೆ ಮೇಂಟೈನ್ ಮಾಡಿದ್ರೇನೆ ನಾವು ಬೆಳೆ ನೀಟಾಗಿ ತೆಗಿಯೋದಕ್ಕಾಗೋ ಆಗೋದು ಅಂತ.
ಹ್ಞೂ
ಸರ್, ನಿಮ್ಮ ಒಂದು ಸ್ಟಾರ್ಟಿಂಗ್ ಅರ್ಲಿಯರ್ ಸ್ಟೇಜಲ್ಲಿ ಬಂದು ಟೊಮೊಟೊ ಸಸಿ ಸಾಯಕ್ಕೆ ಸ್ಟಾರ್ಟ್ ಆಗುತ್ತೆ, ಕಾಂಡ ಹತ್ರ ಕೊಳೆತು ಬಿಟ್ಟು ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಸೊ ಇದಕ್ಕೆ ಏನು ಪ್ರಿಕಾಷನ್ಸ್ ತಗೋತೀರಾ ನೀವು
ಹಾಂ, ಗೊತ್ತು ಗೊತ್ತು ಸರ್. ಅದ್ರಕ್ಕ ತೇವಾಂಶ ಇದ್ರಾಗನ ಸ್ವಲ್ಪ ಬೀದಿರಲ್ಲಿರೋ ಮಣ್ಣು ಸ್ವಲ್ಪ ಹಾಕಿದ್ರಾಗನ ಅದು ಕಂಟ್ರೋಲ್ ಬರುತ್ತೆ ಅದು.
ಸರ್? ಈಗ ಸ್ವಲ್ಪ ಹಸಿ ಮಣ್ಣು ಹಾಕ್ಬೇಕಲ್ಲ ಸರ್, ಒಣಗಿರೋ ಮಣ್ಣು ಹಾಕ್ಬೇಕು, ತೇವಾಂಶ ಇರೋ ಮಣ್ಣೇ ಹಾಕ್ಬೇಕು.
ಹಸಿ ಮಣ್ಣು ಹಾಕ್ಬೋದು, ಅದೇ ತೇವಾಂಶ ಇದ್ರೆ ಮಾತ್ರ ಮಾತ್ರ ಹಾಕ್ಬೇಕು, ತೇವಾಂಶ ಇಲ್ಲಾಂದ್ರೆ ಹಾಕ್ಬಾರ್ದು ಅದು.
ಹಾ, ಎಷ್ಟೊತ್ತಿನಲ್ಲಿ ಹಾಕಿದ್ರೆ ಉತ್ತಮ ಸರ್ ಅದು?
ಅದು ಬೆಳಗ್ಗೆ ಹೊತ್ತಲ್ಲಿ ಯಾವಾಗಾದ್ರೂ ಹಾಕ್ಬೋದು, ತೇವಾಂಶ ಇರಬೇಕು ಭೂಮಿಯಲ್ಲಿ.
ಫುಲ್ ತೇವಾಂಶ ಇರಬೇಕು.
ತೇವಾಂಶ ಇದ್ರೆ ಗಿಡಕ್ಕೆ ಏನು ಎಫೆಕ್ಟ್ ಆಗಲ್ಲ.
ಹಾ
ಒಣ ಮಣ್ಣು ಹಾಕಿದಾಗನ ಅದು ಬರ್ನ್ ಆಗುತ್ತೆ ದಂಟಲ್ಲಿ, ಕ ಕೊಳ್ಕೊಂತದ ಅದು.
ಹ್ಮ್ ಸರಿ ಸರ್, ಇದೊಂದು ಇದಾಯ್ತು ಸರ್.
ಹಾಂ,
ಈಗ ಅದನ್ನ ಕಂಟ್ರೋಲ್ ಮಾಡ್ಬೇಕಂತ ಹೇಳಿದ್ರೆ ಯಾವ ರೀತಿ ಮಾಡ್ಕೋತೀರಾ, ಅಥವಾ ಡ್ರಿಂಚಿಂಗ್ ಆಗ್ಲಿ ಎಷ್ಟು ಟೈಮ್ ಡ್ರಿಂಚಿಂಗ್ ಕೊಡ್ತೀರಾ ಅಂತ?
ಡ್ರಿಂಚಿಂಗ್ ಮಾಡ್ಬೇಕಾದ್ರೆ ಫಸ್ಟ್ ಓಪನಿಂಗ್ ನಾವು ರಾಡಿ ಪಂಪ್ ಮಾಡಿದ್ರೆ ಫಸ್ಟ್ ನಾರು ಊತವಾಗ ಅದ್ರಕ್ಕ ಅದು ಮಾಡಿದ್ರೆ ನಾವು ಕ ಇದ್ರಕ್ಕ ಕರ್ಜಲಿಕ್ ಅಂತೇಳಿ ಏನು ಮಾಡಿಲ್ಲ, ಏನು ಬಂದಿಲ್ಲ, ಏನು ಬಂದಿಲ್ಲ.
ವೈಟ್ ರೂಟ್ಸ್ ಎಲ್ಲ ಬರೋದಕ್ಕೆ. ಹಾ ಹಾ ಹ್ಮ್ ಇದೇನು ಸಸಿ ಸಾಯೋದಕ್ಕೇನು ಮಾಡಿಲ್ಲ ನೀವು.
ಅದೇ ಮಣ್ಣು ಹಾಕೊಂಡ್ರೆ ಅಷ್ಟೇ, ಇನ್ನೇನು ಮಾಡಿಲ್ಲ ನಾವು.
ಏನಂತ ಹೇಳಿದ್ರೆ ಸ್ವಲ್ಪ ಇದು ಡ್ರಿಂಚಿಂಗ್ ಮಾಡೋದಕ್ಕೆ ಬದಲಾಗಿ ನೀವು ನೀರು ಮೇಂಟೈನ್ ಮಾಡ್ಕೊಂಡು ಸ್ವಲ್ಪ ಮಣ್ಣನ್ನ ಕೊಟ್ಟಿರ್ತಾರೆ.
ಹಾಂ, ಡ್ರಿಂಚ್ ಡ್ರಿಂಚಿಂಗ್ ಎರಡು ಹಾಂ ಹಾಂ ಮಣ್ಣು ಹಾಕಿರ ಅಷ್ಟೇ. ಮಳೆ ಬೀಳ್ತಾಯಿತ್ತು, ಮಳೆ ಬಿದ್ದಾಗ ತೇವಾಂಶ ಮಣ್ಣು ಎತ್ತಾಕಿರ ಅಷ್ಟೇ.
ಓಕೆ ಸರ್, ಇದು ಇದೊಂದು ವಿಚಾರ ಆಯ್ತು ಸರ್. ನೆಕ್ಸ್ಟ್ ವಿಚಾರಕ್ಕೆ ಬಂದಾಗ ಈಗ ಸಾಮಾನ್ಯವಾಗಿ ಒಂದು ಬೆಳವಣಿಗೆ ಹಂತದಲ್ಲಿ ವೈರಸ್ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ವೈರಸ್ ಸ್ಟಾರ್ಟ್ ಆದಾಗ ಯಾವ ರೀತಿ ಇರುತ್ತೆ ನಿಮ್ಮ ಪ್ರಿಕಾಷನ್ಸ್, ಅಂದ್ರೆ ಸ್ಪ್ರೇಗಳ ವಿಚಾರ ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಅಂತ?
ರೇಗ್ಲಿ ಸರ್ ಅಂದರೆ ಎಲ್ಲ ವೈಟ್ ಪ್ಲೇಸ್ ಸೊಳ್ಳೆ ಮೇಲೇ ಮಾಡ್ಬೇಕು ಜಾಸ್ತಿ, ಟ್ರಿಪ್ಸ್ ಮೇಲೆ ಸೊಳ್ಳೆ ಮೇಲೆ ಸೊಳ್ಳೆ ಮೇಲೆ ಮಾಡಿದರೆ
ಹಾ, ಪ್ರಮುಖವಾಗಿ ವೈರಸ್ ಬರೋದಕ್ಕೆ ಕಾರಣನೇ ಅದು.
ಪ್ರಮುಖವಾಗಿ ಅದೇ ಗಿಣ್ಣಿ ಗಿಣ್ಣಿ ಹಬ್ಸೋದು, ಅದೇ ಇದು ಸೊಳ್ಳೆನೇ ಜಾಸ್ತಿ ಹಬ್ಸೋದು, ಅದು ಮಾಡಿದರೆ.
ಹಾ ಸರ್, ಹಾ ಸರ್, ಅದನ್ನೆಲ್ಲ ಸಮಗ್ರವಾಗಿ ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಸೊ ಯಾವ ರೀತಿಯಾದ ಒಂದು ಔಷಧಿಗಳನ್ನ ಬಳಕೆ ಮಾಡಿದ್ರೆ ಈ ಒಂದು ಬೆಳೆಗೆ ಮತ್ತೆ ಈ ಹಿಂದಿನ ಬೆಳೆಗಳಿಗೆ?
ಫಸ್ಟು ಬೆನಿವೆ ಮಾಡಿದ್ರೆ ಫಸ್ಟು ಒಂದು ಹದಿನೈದು ಇಪ್ಪತ್ತು ದಿವಸ ಆದಮೇಲೆ ಒಂದು ಕೋಟ ಬೆನಿವೆ ಮಾಡಿದರೆ, ಬೆನಿವೆ ಆದಮೇಲೆ ಶ್ರೀಕರ ಧನ್ವಂತ್ರಿ ಒಂದು ಕೋಟ ಮಾಡಿದ್ರೆ.
ಹ್ಮ್ ಹ್ಮ್ ಸರ್, ಈಗ ಬಂದು ನೀವು ಹೇಳ್ತಾ ಇರೋ ಪ್ರಾಡಕ್ಟ್ ಬಂದು ನಮ್ಮ ಕಡೆಗೆ ಎಲ್ಲ ಅಂಗಡಿಯಲ್ಲೂ ಅವೈಲಬಲ್ ಇದೆಯಾ ಸರ್? ಅದೇನಾದ್ರು
ಅವೈಲೇಬಲ್ ಎಲ್ಲಿದೆ ಗೊತ್ತಿಲ್ಲ, ನಮ್ಮದು ಮಾಸ್ತಿಯಲ್ಲಿ ಫಾರ್ಮರ್ ಸೆಂಟರ್ಸ್ ಇದರಲ್ಲಿ ಇರುತ್ತೆ ಐತೆ ಇದು.
ಹಾ
ಬಾಬು ರೆಡ್ಡಿ ಅಂತೇಳಿ ಅವ್ರ ಅಂಗಡಿನಲ್ಲಿ ಐತೆ.
ಸರ್, ಅದು ರ್ಯಾಪರ್ಸ್ ಏನಾದ್ರು ಒಂದು ಬಾಕ್ಸ್ ಅದೇನಾದ್ರು ಇದ್ರೆ ತೋರಿಸ್ತೀರಾ?
ಐತೆ ಸರ್. ಇದು ಶ್ರೀಕಾರ ಧನ್ವಂತ್ರಿ ಅಂತೇಳಿ.
ಈಗ ಇದು ಬಂದು ಧನ್ವಂತರಿ ಸರ್, ಇದು ಏನೇನು ಕೆಲಸ ಮಾಡುತ್ತೆ ಸರ್?
ಇದು ಎರಡೂ ವೈರಸ್ ಮೇಲೆ, ಸೊಳ್ಳೆ ಮೇಲೆ, ಟ್ರಿಪ್ಸ್ ಮೇಲೆ.
ಹ್ಮ್ ಹ್ಮ್
ಇದು ಸುಳಿ ಚೆನ್ನಾಗಿ ಬರ್ತದೆ, ಎಲ್ಲ ಚೆನ್ನಾಗಿ ಬರ್ತದೆ, ಒಳ್ಳೆ ಕೆಲಸ ಮಾಡುತ್ತೆ, ಚೆನ್ನಾಗಿ ಹೊಡಿತಾ ಇದು ಮಾಡಿದರೆ.
ಹಾಂ ಸರ್. ಸರ್, ಈ ಈ ಒಂದು ಪ್ರಾಡಕ್ಟ್ನ ನೀವು ಎಷ್ಟು ವರ್ಷಗಳಿಂದ ಬಳಕೆ ಮಾಡ್ತೀರಾ?
ನಾವು ಒಂದು ಎರಡು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ, ಒಳ್ಳೆ ರಿಸಲ್ಟ್ ಐತೆ.
ಎರಡು ವರ್ಷದಿಂದ. ರಿಸಲ್ಟ್ ಚೆನ್ನಾಗಿದೆ ಸರ್?
ಹೋದ ವರ್ಷ ಒಂದು ಏಯ್ಟಿ ಪರ್ಸೆಂಟ್ ಇದನ್ನೇ ಮಾಡಿದ್ದೆ.
ಹಾಂ
ಊಜಿನೂ ಕಡಿಮೆ ಆಗ್ತದೆ ಇದರಿಂದ, ಎಲ್ಲ ಕಡಿಮೆ ಬರ್ತದೆ.
ಹಾಂ
ಸೊ ಸೊಳ್ಳೆ ಇಲ್ಲಾಂದರೆ ಊಜಿನೂ ಕಡಿಮೆ ಆಗ್ತದೆ, ಎಲ್ಲ ಹೋಗ್ತದೆ.
ಹಾಂ ಸರ್, ಈ ಈಗ ಈಗ ಬಂದು ಒಂದು ಕ್ರಾಪ್ ತಗೊಂಡಾಗ ಎಷ್ಟು ಸ್ಪ್ರೇ ಏನಾದ್ರು ಇದು ಎಷ್ಟು ದಿನಕ್ಕೆ ಅಥವಾ ಎಷ್ಟು ಸ್ಪ್ರೇ ಅಂತ ಏನಾದ್ರು ಇದೊಂದು ಕೌಂಟ್ ಇದೆಯಾ?
ಹ್ಞೂ ಯಾವುದೇ ಯಾವುದೇ ಮದ್ದು ಸ್ಪ್ರೇ ಮಾಡಿ, ಇದೇ ಮಾಡಲಿ ಬೇರೆ ಯಾವುದೇ ಮಾಡಲಿ, ಆರು ದಿವ್ಸಕ್ಕೆ ಒಂದು ಸ್ಪ್ರೇ ಮಾಡಿದ್ರೆ ಗಿಡ ಚೆನ್ನಾಗಿರ್ತದೆ.
ಹ್ಮ್ ಹ್ಮ್
ಹದಿನೈದು ದಿವಸ ಬಿಟ್ಟರೆ ಗಿಡ ಸೊಳ್ಳೆ ಅದೆಲ್ಲ ಜಾಸ್ತಿ ಆಗಿ ಅವಾಗೆ ಎಲ್ಲ ವೈರಸ್ ಸ್ಟಾರ್ಟ್ ಆಗೋದು.
ಇವಾಗ ವೈರಸ್ ಇನ್ಫೆಕ್ಟ್ ಆದ್ಮೇಲೆ ನಮಗ್ ಗೊತ್ತಾಗೋದೇ ಮೂರು ವಾರ ಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕೆ ನೀವ್ ಹೇಳೋದು ನಾವು ಇರ್ಲಿ ಇಲ್ದೆ ಹೋಗ್ಲಿ ಆರ್ದೆ
ಹಾಂ, ಇರ್ಲಿ ಇಲ್ದಾಗಲೇ ಐದು ದಿವ್ಸಕ್ಕೆ ಆರು ದಿವ್ಸಕ್ಕೆ ಒಂದು ಕೊಟ್ಟ ಹೊಡಿತಾ ಇರ್ಬೇಕು ಮದ್ದು.
ಸರ್, ಈಗ ಒಂದು ಪರ್ಟಿಕ್ಯುಲರ್ ಆಗಿ ಈ ಒಂದು ಔಷಧಿ ತಗೊಂಡಾಗ ಎಷ್ಟು ಸಲ ಸ್ಪ್ರೇ ಮಾಡಿದೀರಾ?
ಹಾಂ, ಇದನ್ನು ಒಂದು ಮೂರು ಸಲ ಸ್ಪ್ರೇ ಮಾಡಿದ್ವಿ ಸರ್.
ಇದು ಮೂರ್ ಸಲ ಮಾಡಿದೀರಾ.
ಇವಾಗ ಮೂರು ಸಲ ಮಾಡಿದರೆ ಬೇರೆ ಬೇರೆ ಚೇಂಜ್ ಮಾಡ್ತಾ ಇರ್ತೀರಿ, ಪುಂಗಿ ಸೈಡು ಅದು ಊಜಿ ಮೇಲೆ ಅದೆಲ್ಲ ಮಾಡ್ಬೇಕಲ್ಲ.
ಹಾ, ಇವಾಗ ನಿಮ್ಗೆ ವೈರಸ್ ಲಕ್ಷಣಕ್ಕೆ ಮತ್ತೆ ರಸ ಹೀರೋ ಕೀಟಗಳಿಗೆ ಇವೆರಡು ಚೆನ್ನಾಗಿ ಕೆಲಸ ಮಾಡಿದೆ ಅಂತೀರ.
ಹಾಂ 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 ಟ್ರಿಪ್ಸ್ಕ ಸೊಳ್ಳೆ ಇದು ಮಾಡಿದರೆ ಇದು ಚೆನ್ನಾಗಿ ಕೆಲಸ ಮಾಡೋದು.
ಇದು ಚೆನ್ನಾಗಿ ಕೆಲಸ ಮಾಡೈತೆ. ಇನ್ನ ರೋಗಕ್ಕೆ ಮತ್ತೆ ಊಜಿಗಳಿಗೆ ಅದುಗಳಿಗೆ ಸಪ್ರೇಟ್ ಮಾಡಿ ಸರ್.
ಅದು ಬೇ ಅದು ಬೇರೆ ಸಪ್ರೇಟ್ ಮಾಡಿಕೊಂತಾರೆ, ಅದು ಬೇರೆ ಸಪ್ರೇಟ್ ಮಾಡಿ.
ಓಕೆ ಸರ್, ಇದೊಂದು ಔಷಧಿಗಳ ವಿಚಾರ ಆಯ್ತು ಸರ್.
ಹ್ಞೂ
ಇನ್ನ ಅದೇ ಇವಾಗ ಸಾಮಾನ್ಯವಾಗಿ ಊಜಿ ವಿಚಾರಕ್ಕೆ ಬಂದಾಗ ಟ್ರಾಪ್ಸ್ ಏನಾದ್ರು ಬಳಕೆ ಮಾಡ್ತೀರಾ ನೀವು
ಹಾಂ, ಇಲ್ಲ, ನಾನು ಇವತ್ತಿಗೆ ಒಂದು ಟ್ರ್ಯಾಪ್ಸ್ ಹಾಕಿಲ್ಲ ನಾನು.
ಸರ್? ಮತ್ತೆ ಎಫೆಕ್ಟಿವ್ ಆಗಿ ಆ ಊಜಿ ಕಂಟ್ರೋಲ್ ಆಗ್ಬೇಕಂದ್ರೆ ಯಾವ್ದು ಕೆಲಸ
ಅದೇ ಥರ ಮುದ್ದೆ ಔಷಧಿ ಕರೆಕ್ಟ್, ಔಷಧಿ ಔಷಧಿ ಕರೆಕ್ಟಾಗಿ ಹೊಡ್ಕೊಂಡ್ರೆ ಯಾವುದಕ್ಕೂ ಇದು ಟ್ರ್ಯಾಪ್ಗಳ ಅವಶ್ಯಕತೆ ಇಲ್ಲ ಸರ್. ನಾನು ನಾವು ಯೂಸ್ ಮಾಡಿಲ್ಲ.
ಸರ್? ಯಾವ ಯಾವ್ದು ಮಾಡ್ತೀರಾ ಸರ್ ನೀವು ಮೇಜರ್ ಆಗಿ?
ನಾವು ಜಾಸ್ತಿ ಕಿಂಗ್ ಡಕ್ಸ್ ಮಾಡ್ತೀರಿ.
King dogs sir, flower drop ಅದು ಅಂತಾರೆ ಏನಾದ್ರು ಇದೆ?
king ಏನು ಏನು ಒಂಚೂರು ಏನಾಗಲ್ಲ, ಏನು ಎಫೆಕ್ಟ್ ಆಗಲ್ಲ ಅದು.
ಹಾ, ಹ್ಯಾಂಪ್ಲಿಕು ಸರಿ ಮಾಡಿ ಸರ್.
ಆಮೇಲೆ ಆಂಪ್ಲಿಗ ಮಾಡ್ತೀರಿ, ಆಮೇಲೆ ಸೈಮೋಡಿಸ್ ಮಾಡ್ತೀರಿ ಅಷ್ಟೇ.
ಸೊ ಇದೆ ಇದು ಟೋಟಲ್ ನೀವು ಇದನ್ನಲ್ಲೇ ಮೇಂಟೈನ್ ಮಾಡ್ಕೊಂಡ್ಬಿಡ್ತೀರಾ?
ಆದರೆ ಅಷ್ಟೇ. ನಾವು ಏನು ಟ್ರ್ಯಾಪ್ ಎಲ್ಲ ನೋಡಿ ನೋಡ್ರಿ ನೀವೇ ಬೇರೆ ಎಲ್ಲ ಹಾಕಿದ್ರೆ ಒಂದು ಟ್ರ್ಯಾಪ್ ಕೂಡ ಗಮ್ ಪೇ ಗಮ್ ಪೇಪರ್ ಕೂಡ ಹಾಕಲ್ಲ ನಾನು, ಏನು ಹಾಕೋದಿಲ್ಲ.
ಇಲ್ಲ, ಎಲ್ಲೂ ಕಾಣಿಸ್ತಾ ಇಲ್ಲ ಅದಕ್ಕೆ ಸರ್. ಗಮ್ ಶೀಟ್ಸು ಹಾಕೋದಿಲ್ಲ ಸರ್. ಇದೆ ಇದೊಂದು ಇದೊಂದು ವಿಚಾರ ಆಯ್ತು ಸರ್.
ಹಾಂ
ಈಗ ಅದನ್ನ ಹೊರತುಪಡಿಸಿ ಈಗ ಮಳೆಗಾಲ ಆಗಿರೋ ಕಾರಣಕ್ಕೆ ರೋಗ ಲಕ್ಷಣಗಳೆಲ್ಲ ಏನು ಕಾಣಿಸ್ಕೋಬಹುದು ಚೆನ್ನ ಜಾಸ್ತಿ ಅಂತ ಹೇಳಿದ್ರೆ?
ಹಾಂ ರೋಗ ಲಕ್ಷಣ ಅಂದರೆ ಹಣ್ಣೆಲ್ಲ ಬರ್ತದೆ, ಕಾಯಿ ಮೇಲೆ ಅಮ್ಮನಟ್ಟದಂಗೆ ಗಜ್ಜಿ ಬರ್ತದೆ,
ಹಾ ಹಾ ಸರ್, ಇದು ಬ್ಯಾಕ್ಟೀರಿಯಲ್ ಸ್ಪಾಟ್ಸು.
ಹಾಂ ಬ್ಯಾಕ್ಟೀರಿಯಾಸ್ ಅದು ಬರ್ತದೆ.
ಹಾ,
ಅದಕ್ಕೆ ಔಷಧಿ ಮಾಡ್ಕೋಬೇಕು.
ಔಷಧಿ ಮಾಡ್ಕೊಬೇಕು ಸರ್.
ಬ್ಯಾಕ್ಟೀನ್ ಬ್ಯಾಕ್ಟೀರಿಯಾ ನಾಶಕ ಮಾಡಬೇಕು. ಮೆರೆ ಮೆರಿವನ್ ಮಾಡಬೇಕು, ಮೆರಿವನ್ ಮಾಡ್ತಾರೆ.
ಬ್ಯಾಕ್ ಬ್ಯಾಕ್ಟೀರಿಯಾ ಬ್ಯಾಕ್ಟೀರಿಯಾ ನಾಶಕ ಮೆರಿವನ್, ಹಾ ಕ್ಯಾಬ್ರಿಯೋ ಟಾಪು,
ಆಮೇಲೆ ಕ್ಯಾಬ್ರಾ ಟಾಪ್ ಮಾಡ್ತಾರೆ. ಆಮೇಲೆ ಮಾಡಿದಾಗನ ಬೇರೆ ಇದನ್ನ ಬೇರೆ ಬೇರೆ ಯಾವುದೇ ಯಾವುದಾದ್ರು ಮಾಡ್ತಾ ಇರ್ತಾರೆ.
ಯಾವುದೋ ಒಂದು ನಮಗೆ ಒಂದು ರೋಗ ಲಕ್ಷಣ ನೋಡ್ಕೊಂಡು ಅದಕ್ಕೆ ತಕ್ಕದಂಗೆ ಚೂಸ್ ಮಾಡ್ಕೊಂಡು.
ಯಾವುದೋ ಮಾಡ್ತಾ ಇರ್ತಾರೆ. ಅದೇ ಹೊಸ ಹೊಸ ಕಂಪ್ನಿ ಎಲ್ಲ ಬಂದವ, ಹೆಸರುಗಳೆಲ್ಲ ಕ್ಯಾಪ್ಕಿಲ್ಲ ಅವು ಮಾಡ್ತಾರೆ.
<laughs> ಬೇಡ ಬೇಡ ಪರವಾಗಿಲ್ಲ ಸರ್. ಅಂದ್ರೆ ರೋಗ ಲಕ್ಷಣ ನೋಡ್ಕೊಂಡು ನೀವು ಅದಕ್ಕೆ ಬೇಕಾಗಿರೋ ಸೂಕ್ತವಾದ ಔಷಧಿನ ಕೊಡ್ತೀರಾ.
ಮೇನ್ ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ ಕ ಅಂಬು ಕಟ್ಟಿದ ತಕ್ಷಣ ಯಾವ್ದನ್ನಾಗ್ಲಿ ಔಷಧಿ ಆಗ ಗಿಡ ಅಂಬು ಕಟ್ಬೇಕಾದ್ರೆ ಗಿಡನಿಗೆ ಗಿಡ ಮುಟ್ತಾರಲ್ಲ, ಆ ಒಂದನಿಗೆ ಒಂದು ಮುಟ್ಕೊಂಡು ಹೋದ್ರಾಗನ ಅದು ವೈರಸ್ ಅವಾಗೆ ಸ್ಪ್ರೆಡ್ ಆಗೋದು.
ಹ್ಮ್ ಹ್ಮ್ ಹಾ ಒಂದರಿಂದ ಒಂದಕ್ಕೆ ಮುಟ್ಟಿರ್ತಾರೆ. ಹಾ
ಅಂಬು ಕಟ್ಟಿದ ತಕ್ಷಣ ಹಂಗೆ ನಾವು ಹಂಗೆ ಮುದ್ದಾಡ್ಬೇಕು, ಸ್ಪ್ರೆಡ್ ಆಗೋದಿಲ್ಲ, ಅಷ್ಟಿಗೆ ಕಂಟ್ರೋಲ್ ಬರ್ತದೆ.
ಓಕೆ ಸರ್, ಇದೆಲ್ಲ ಒಂದು ಔಷಧಿಗಳ ವಿಚಾರ, ರೋಗ ಲಕ್ಷಣಗಳು, ಕೀಟಬಾಧೆ ಇದರ ಬಗ್ಗೆ ಎಲ್ಲ ಒಂದು ಸಂಪೂರ್ಣ ಮಾಹಿತಿ ಕೊಟ್ಟಿದ್ದೀರಾ ಸರ್.
ಹಾಂ ಹ್ಞೂ
ಇನ್ನು ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ಒಂದು ಪ್ರಾಥಮಿಕ ಹಂತದಲ್ಲಿ ಅಂದ್ರೆ ಗಿಡ ಬೆಳವಣಿಗೆ ಹಂತದಲ್ಲಿ ಏನ್ ಗೊಬ್ಬರ ಕೊಡ್ತೀರಾ ಸರ್?
ಹ್ಞೂ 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 ಗಿಡ ಎಲ್ಲ ಬೆಳವಣಿಗೆ ಇದರಲ್ಲಿ ಲೆವೆನ್ ಫಾರ್ಟಿ ಲೆವೆನ್ ಕೊಡ್ತಾರೆ.
ಹ್ಮ್
ಆಮೇಲೆ ಇದು ಟ್ವೆಲ್ ಸಿಕ್ಸ್ಟಿ ಒನ್ ಕೊಡ್ತಾರೆ, ಶಕ್ತಿ ಆಮೇಲೆ ಶಕ್ತಿಮಾನ್ ಕೊಡ್ತಾರೆ, ನ್ಯೂಟ್ರಿಯನ್ಸ್ ಕೊಡ್ತಾರೆ, ಇದೆಲ್ಲ ಕೊಡ್ತಾರೆ.
ಟ್ವೆಲ್ ಸಿಕ್ಸ್ಟಿ ಒನ್ ಹೂವು ಸೆಟ್ ಆಗೋ ಇದು ಹೂವು ಓಪನ್ ಆದ್ಮೇಲೆ. ಹಾಂ ಹಾಂ ಸರ್. ಸರ್ ಈಗ ಇದು ಒಟ್ಟಾರೆ ಗೊಬ್ಬರಗಳು ಬಂದು ಬೆಳವಣಿಗೆಗೆ ಹಂತ ಹಂತವಾಗಿ ಈ ಹಂತ ಹಂತ ಆ ಟೈಮಿಗೆ ಆ ಗೊಬ್ಬರಗಳನ್ನ ಕೊಟ್ಕೊಳ್ತಾ ಬರ್ತೀರಾ ಸರ್.
ಹ್ಞೂ ಹ್ಞೂ
ಏನ ಅದನ್ನ ಹೊರತುಪಡಿಸಿದ್ರೆ ಸರ್ ಈಗ ಈ ಒಂದು ಸಲಾರ್ ಅನ್ನೋ ತಳಿ ನಿಮ್ಗೆ ಹೆಂಗ್ ಅನಿಸ್ತಾ ಇದೆ? ಓಕೆ
ಸಲ ಚೆನ್ನಾಗೈತೆ ಸರ್, ಇದೇ ಫಸ್ಟ್ ಟೈಮ್ ಹಾಕಿರೋದು.
ಹಾ
ಈ ಥರ ಆತದ ನಾನು ಅನ್ಕೊಂಡಿರಲಿಲ್ಲ, ಚೆನ್ನಾಗಾಗೈತೆ.
ಅಂದ್ರು ಎರಡನೇ ಬೆಡ್ ಅಲ್ಲಿ ಈ ತರ ಅಂದ್ರೆ ತಮಾಷೆ ಅಲ್ಲ ಸರ್.
ಹಾಂ, ಎರಡನೇ ಬೆಡ್ ನಾ ಯಾವ ಎರಡನೇ ಬೆಡ್ ಹಾಕಿರೋದು, ನೀವೇ ಚೆಕ್ ಮಾಡ್ಬೇಕು ಎರಡನೇ ಬೆಡ್ ಹಾಕಿರೋದು.
ಹಾ ಸರ್ ಒಟ್ಟಾರೆ ಒಂದು ಟೊಮೊಟೊ ಬೆಳೆ ಬಗ್ಗೆ ಒಂದು ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ವೈ ಈಗಿನ ಟೈಮಲ್ಲಿ ಬಂದು ವೈರಸ್ ನಿಯಂತ್ರಣಕ್ಕೆ ಒಂದ್ ಸ್ವಲ್ಪ ಜನ ರೈತರು ಕಷ್ಟ ಪಡ್ತಾ ಇದ್ದಾರೆ. ಪ್ರಮುಖವಾಗಿ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಸ್ಟೆಪ್ಸ್ ಎಲ್ಲ ನೀಟಾಗಿ ನಮ್ಗೆ ಹೇಳಿದ್ದೀರಾ.
ಹ್ಞೂ ಹ್ಞೂ ಸರಿ ಸರ್.
ಮತ್ತೆ ಈ ಧನ್ವಂತರಿ ಮತ್ತೆ ಶ್ರೀಕಾರ, ಸೊ ಈ ಒಂದು ಔಷಧಿ ನಿಮ್ಗೆ ಹೆಂಗೆ ಕೆಲಸ ಮಾಡಿದೆ ಅಂತ ಒಂದು
ಹಾಂ ಹೌದು ಸರ್. ಸರ್ ನಾನು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡುತ್ತೆ ಸರ್ ಇದು.
ಹಂಡ್ರೆಡ್ ಪರ್ಸೆಂಟ್.
ಹಂಡ್ರೆಡ್ ಪರ್ಸೆಂಟ್ ಸುಳಿ ಚೆನ್ನಾಗಿ ಬರ್ತದೆ.
ಹ್ಮ್
ಟ್ರಿಪ್ಸು, ಸೊಳ್ಳೆ, ವೈಟ್ ಫ್ಲೈ ಎಲ್ಲ ಬರ್ತದೆ.
ಹ್ಮ್
ಸುಳಿ ಚೆನ್ನಾಗಿ ಸೂಪರಾಗಿ ಬರ್ತದೆ.
ಹ್ಮ್
ಹೊಡೆದು ನೋಡಿದ್ರೆ, ಹೊಡೆದ ಅನುಭವ ಆದರೆ ಗೊತ್ತಾಗುತ್ತೆ ನಿಮ್ಗೂ.
ಒಂದ್ಸಲಿ ಟ್ರೈ ಮಾಡ್ಬೇಕು ಯಾರೇ ಆಗ್ಲಿ.
ಹಾಂ ಹಾಂ ಟ್ರೈ ಮಾಡಿದ್ರೆ ಗೊತ್ತಾಗ್ತದೆ.
ಸ್ನೇಹಿತರೆ ನೋಡಿದ್ರಲ್ವಾ, ಈಗ ಬಂದು ಮುಖ್ಯವಾದ ವಿಚಾರ ಏನಂತ ಹೇಳಿದ್ರೆ ಈ ಧನ್ವಂತರಿ ಧನ್ವಂತರಿ ಅನ್ನೋದು ಬಂದು ಪ್ರಮುಖವಾಗಿ ಆ ಇದಕ್ಕೆ ನಮಗೆ ವೈರಸ್ ಲಕ್ಷಣಗಳನ್ನ ಸ್ಟಾಪ್ ಮಾಡಿ ಗಿಡನ ಚೆನ್ನಾಗಿ ಬರೋದಕ್ಕೆ ಹೆಲ್ಪ್ ಮಾಡ್ತದೆ.
ಲೀಟ್ರಿಗೆ ಎರಡು ಎಮ್ ಎಲ್ ಹಾಕ್ಬೇಕು ಸರ್ ಅದು.
ಇನ್ನ ಇಲ್ಲಿರುವಂತ ಶ್ರೀಕಾ ಶ್ರೀಕಾರ ಅನ್ನೋ ಒಂದು ಏನು ಇದೆ, ಇದು ಬಂದು ಆ ರಸ ಹೀರೋ ಕೀಟಗಳನ್ನ ಪ್ರಮುಖವಾಗಿ ಹತೋಟಿ ಮಾಡ್ತದೆ ಅಂತ ರೈತರ ಕಡೆಯಿಂದ. ಯಾಕಪ್ಪ ಅಂತ ಹೇಳಿದ್ರೆ ಇದರಿಂದ ಒಂದು ವಿಡಿಯೋ ಕೊಟ್ಟಿದ್ದೆ, ಸೊ ರಿಸಲ್ಟ್ ಯಾವ ರೀತಿ ಇದೆ ಅಂತ ನಾನು ಕೊಡ್ಬೇಕಲ್ವಾ, ಸೊ ಹಾ ಅದಕ್ಕೋಸ್ಕರ ನೋ ನೋಡ್ತಿರ್ಬೋದು ರಸ ಹೀರೋ ಕೀಟಗಳಿಗೆ ಶ್ರೀಕಾರ ಅಂತ, ಮತ್ತೆ ವೈರಸ್ ಲಕ್ಷಣಗಳಿಗೆ ಧನ್ವಂತರಿ ಅಂತ.
ಸ್ವಲ್ಪ ರೆಡ್ ಬೈಟ್ಸು ಇದ್ದರೆ ಹೋಗ್ತದೆ ಸರ್ ಅದರಲ್ಲಿ.
ಸೊ ಇವೆರಡು ಒಂದು.
ಹಾಂ
ಓಕೆ ಸರ್, ಒಟ್ಟಾರೆ ಇಷ್ಟೆಲ್ಲ ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನಿಮಗೆ ನಮ್ಮ ಚಾನಲ್ ಕಡೆಯಿಂದ, ನಮ್ಮ ಫಾಲೋವರ್ಸ್ ಕಡೆಯಿಂದ ಎಲ್ಲ ಧನ್ಯವಾದಗಳು ಸರ್.
ಹಾಂ ನಮಸ್ತೆ ಸರ್, ಧನ್ಯವಾದ ಸರ್.